ನಮಸ್ಕಾರ ರೀ ಎಲ್ಲರಿಗೆ. ಇವತ್ತು ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ಗೋದಿ ಹುಗ್ಗಿ ಮಾಡೋಣ ರೀ. ಗೋದಿ ಹುಗ್ಗಿ ಮಾಡೋಕೆ ಅವಾಗ ನಂಗೇನು ಈಗ ಗೋಧಿ ಕುಟ್ಕೋಬೇಕು ಅನ್ನಂಗಿಲ್ಲ ರೀ, ರೆಡಿಮೇಡ್ ಸಿಕ್ಕ ಬಿಡ್ತಾವು. ಗೋಧಿನ ತೊಗೊಂಡು ಬಂದು ಚಲೋತ್ನಾಗ ಕ್ಲೀನ್ ಮಾಡ್ಕೊಂಡು ಒಂದು ತೀಡ್ ಪಾವು ನೆನೆಯಾಕಿದ್ದೆ ರೀ ನಾ ರಾತ್ರಿನ. ಚಲೋತ್ನಾಗ ಓವರ್ ನೈಟ್ ನೆನೆದ್ರಂದ್ರೆ ಇಷ್ಟು ಮೆತ್ತಗೆ ನೋಡಿರಿ, ಇಷ್ಟು ನೀಟಾಗಿ ನೆನೆದು ಬಿಟ್ಟವೆ ಇವು. ಈಗ ಅದನ್ನು ಡೈರೆಕ್ಟ್ ಕುಕ್ಕರಿಗೆ ಹಾಕ್ಕೊಂಬಿಡಣ ರೀ. ಹಂಗೆ ಬೋಗಣ್ಯಾಗೂ ಮಾಡಕ್ಕೆ ಬರುತ್ತೆ, ಆದ್ರೆ ಕುಕ್ಕರಿಗೆ ಹಾಕ್ಕೊಂಡ್ರೆ ಜಲ್ದಿನ ಆಗ್ಬಿಡುತ್ತೆ ನೋಡಿರಿ ಗೋಧಿ ಹುಗ್ಗಿ. ಒಂದು ಒಂದು ತಾಸ್ನಾಗೆಲ್ಲ ತೊಗೊಂಡು ಡೈರೆಕ್ಟ್ ಕುಕ್ಕರಿಗೆ ಹಾಕ್ಕೊಂಡು ಅದಕ್ಕೆಲ್ಲ ದಿನಸಿ ಹಾಕ್ಕೊಂಬಿಡೋಣ ಬರ್ರಿ. ಈಗ ಈಗ ಇದಕ್ಕೆ ಒಂದು ದೀಡ್ ಪಾವಿಗೆ ನಾವು ಅರ್ಧ ಪಾವ್ನಷ್ಟು ಕಡ್ಲೆಬೇಳೆ ಹಾಕ್ಕೊಳಮ್ರಿ. ಕಡ್ಲೆಬೇಳೆನ ಏನು ನೆನೆಸ್ಕೋದು ಬೇಕಾಗಿಲ್ಲ, ಹಂಗೆ ಡೈರೆಕ್ಟ್ ಹಾಕ್ಕೊಂಬಿಡಣ್ರಿ ಒಣವು. ಆಮೇಲೆ ಅದಕ್ಕೆ ಒಂದು ಇಪ್ಪತ್ತು ಲವಂಗ ಹಾಕ್ಕೊಳಣ್ರಿ, ಒಂದು ಏಳರಿಂದ ಎಂಟು ಏಲಕ್ಕಿ ಹಾಕ್ಕೊಳಮು. ಎಲ್ಲ ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡಿ
ಏಲಕ್ಕಿನ ಹಂಗೆ ಕಲ್ಲಿನಾಗ ಹಂಗೆ ಜಜ್ಜಿ ಸಿಪ್ಪೆ ದರ್ಸ್ಲನ ಹಾಕ್ಬಿಡಣ್ರಿ. ಈಗ ಒಂದು ನಾಲ್ಕು ಸೀಟಿ ತೊಗೊಂಡ್ಬಿಡಣ ಮುಚ್ಚಳ ಮುಚ್ಚಿ. ನೋಡಿರಿ ಎಷ್ಟು ನೀಟಾಗಿ ಕುದ್ಬಿಟ್ಟೈತಿ ಮೆತ್ತಗೆ. ನಿಮ್ದು ಏನಾರ ನಾಲ್ಕು ಸೀಟ್ಯಾಗ ಕುದಿಲಿಕ್ಕಂದ್ರೆ ಮತ್ತೊಂದು ಇನ್ನೂ ಒಂದೆರಡು ಸೀಟಿ ಹೊಡೆಸ್ಕೊರಿ, ಮೆತ್ತಗಾಗ್ಬೇಕಾದ್ರೆ ಅದು ಅಂದ್ರನ ಟೇಸ್ಟ್ ಭಾಳ ಚಲೋ ಇರ್ತೈತೆ ಅದ್ರದ್ದು. ನೋಡಿರಿ ಎಷ್ಟು ನೀಟಾಗಿ ಕುದ್ದು ಬಿಟ್ಟೈತೆ ಅದು. ಹಿಂಗೆ ಕುದ್ದಿಂದ ಈಗ ನಾವು ರವೆ ಹಾಕಂಬ್ರಿ. ರವೆ ನೋಡಿರಿ, ಇದನ್ನು ಗಿರ್ಕಲ್ ಅಂತೀವಿ ನಾವು. ಅಂದ್ರೆ ಪಾವಿನ ಅರ್ಧ ಪಾವು, ಏನು ಪಾವು ತೊಗೊಂತೀವಿ ಅದ್ರ ಅರ್ಧ ಇರ್ತೈತೆ ನೋಡಿರಿ ಇದು. ಅರ್ಧದ್ರಾಗ ಅರ್ಧ ಇರುತ್ತೆ ರೀ ಗಿರ್ಕಲ್. ಅದನ್ನು ಸಣ್ಣಗೆ ಹಾಕ್ಕೊಂತ ತಿರ್ಕೊಂತ ಹೋಗ್ಬೇಕು ನೋಡಿರಿ. ಅದು ಕೈ ಬಿಟ್ರೆ ಎಲ್ಲ ತಳ ಹತ್ತತ್ರಿ ಕೆಳಗೆ. ಹಿಂಗಾಗಿ ನೀಟಾಗಿ ಒಬ್ರು ಹಾಕಿ ಒಬ್ರು ತಿರುವಿದ್ರೆ ಭಾಳ ಚಲೋ ಆಗತ್ತೆ ರೀ. ಇರ್ಲಿಕ್ಕೆ ಹಂಗೆ ಹಾಕಿದ್ರು ಏನು ತೊಂದರೆ ಆಗಲ್ಲ. ಅಜ್ಜಿ ಬಂದಿದ್ದರು, ಏನು ಮಾಡಾತ್ತೀಯವ್ವ ಅಂತಂದ್ರೆ ಹಿಂಗೆ ಗೋಧಿ ಹುಗ್ಗಿ ಅನ್ನ ನಾ ಮಾಡ್ತೀನಿ ಸರಿ ಅಂಥೇಳಿ ಬಂದ್ರು ನೋಡಿರಿ ಅಜ್ಜಿಯವರು. ಗೋಧಿ ಹುಗ್ಗಿ ಸ್ಪೆಷಲಿಸ್ಟ್ ರೀ ಅವ್ರು ನಮ್ಮ ಅಜ್ಜಿ. ಅವರ ಹೇಳ್ಕೊಟ್ಟಿದ್ರು ರೀ ನನಗೆ. ಭಾಳ ನೋಡಿರಿ ನೀಟಾಗಿ ರವೆ ಕುದ್ದು ಬಿಡ್ತಾವೆ. ಒಂದು ಹತ್ತು ಹತ್ತು ಹದಿನೈದು ನಿಮಿಷಕ್ಕೆಲ್ಲ ರವೆ ಕುದ್ದು ಬಿಡುತ್ತೆ. ಉರಿ ಸಣ್ಣಗೆ ಇಟ್ಕೋರಿ ನೀವು. ರವೆ ನೀಟಾಗಿ ಕುದ್ದಿಂದ ಈಗ ಬೆಲ್ಲ ಹಾಕಂಬ್ರಿ. ಬೆಲ್ಲದ ಅಳತಿ ಏನಪ್ಪ ಅಂತಂದ್ರೆ ಇದರಲ್ಲೇ ದೀಡ್ ಪಾವು ತೊಗೊಂಡೀನಿ ರೀ ನಾನು. ಈಗ ಅದಕ್ಕೆ ಮೂರರಷ್ಟು ಬೆಲ್ಲ ಹಾಕ್ಬೇಕು ನೋಡಿರಿ. ಅಂದ್ರೆ ನಾಲ್ಕರಿಂದ ನಾಲ್ಕೂವರೆ ಕಪ್ ಬೆಲ್ಲ ಹಾಕ್ಕೊಂಡೀನಿ ರೀ ನಾನು. ಅಂದ್ರೆ ರವೆ ಮತ್ತು ಕಡ್ಲೆಬೇಳೆ ಹಾಕ್ಕೊಂಡಿರ್ತೀನಲ್ಲ, ಹೀಗಾಗಿ ಸ್ವಲ್ಪ ಬೆಲ್ಲ ಮುಂದೆನೇ ಇರ್ಬೇಕು ರೀ ಇದಕ್ಕೆ. ಅಂದ್ರೆ ಮರುದಿನ ಇಟ್ರೂ ಬಹಳ ಕೆಡಂಗಿಲ್ಲ ರೀ ಹಂಗೆ. ಇದಕ್ಕೆ ತುಪ್ಪ ಹಾಕ್ಕೊಂಡು ಎಲ್ಲ ದಿನಸಿ ಹುರ್ಕೊಳಮ್ರಿ. ನೋಡಿರಿ ಒಂದು ಕಡಾಗ್ಯಾಗ ಒಂದು ಎರಡರಿಂದ ಮೂರು ಸ್ಪೂನ್ ತುಪ್ಪ ಹಾಕ್ಕೊಂಡು ನಾನು. ತುಪ್ಪ ಹಾಕ್ಕೊಂಡು ಈಗ ನೆಕ್ಸ್ಟ್ ಒಂದು ಹತ್ತರಿಂದ ಹನ್ನೆರಡು ಉತ್ತತ್ತಿ, ಒಣ ಉತ್ತತ್ತಿ ಬರ್ತಾವಲ್ಲ ರೀ, ಅವನ್ನ ಜಜ್ಕೊಂಡು ಹಾಕ್ಕೊಂಡಿನಿ ಬೀಜ ತೆಗೆದು. ಆಮೇಲೆ ಬಾದಾಮಿ ಹಾಕ್ಕೊಂಡೀನಿ ರೀ. ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಒಣ ಕೊಬ್ಬರಿ ಎಲ್ಲ ಹಾಕ್ಕೊಂಡು ನೀಟಾಗಿ ಹುರ್ಕೋಬೇಕ್ರಿ. ನೋಡಿರಿ, ಒಂದೊಂದು ಹಾಕ್ಕೊಳಕತ್ತೀನಿ ನಾನೀಗ. ಹಾಕ್ಕೊಂಡು ಹುರ್ಕೋಬೇಕು ನೋಡಿರಿ. ಎಲ್ಲ ಹಾಕ್ಕೊಂಡು ಹುರ್ಕೊಂಡು ಮ ಇದಕ್ಕೆ ಗೋಧಿ ಹುಗ್ಗಿಗೆ ಸೇರಿಸ್ಬಿಟ್ರೆ ಬೆಲ್ಲ ಕರಗ್ಬೇಕ್ರಿ. ಗೋಧಿ ಹುಗ್ಗಿಯಾಗ ಬೆಲ್ಲ ಕರಗೈತೆ ಎಲ್ಲ ನೋಡಿಕೊಂಡು ಇದನ್ನು ಸೇರಿಸ್ಕೊಂಬಿಡಣ್ರಿ. ಎಲ್ಲ ಹುರ್ಕೊಂಡು ಸೇರಿಸ್ಕೊಂಡು ನೆಕ್ಸ್ಟ್ ಒಂದು ಪಾತ್ರೆ ಒಳಗೆ ಹಾಲು ಕಾಯಕ್ಕೆ ಇಡಾನ್ರಿ. ಒಂದು ಇದಕ್ಕೆ ದೀಡ್ ಪಾವು ಗೋಧಿಗೆ ಒಂದು ಅರ್ಧ ಲೀಟ್ರ್ ಹಾಲಾದ್ರೆ ಸಾಕಾಗತ್ತೆ ರೀ. ಅದಕ್ಕೆ ನಿಮಗೆ ಟೇಸ್ಟಿಗೆ ಹೆಂಗೆ ಅನುಗುಣವಾಗಿ ಬೇಕು ಹಂಗೆ ಹಾಕ್ಕೋಬೋದು ರೀ ಹಾಲು. ಈಗ ಇದೇನು ಹುರ್ಕೊಂಡಿರ್ತೀವಲ್ಲ ರೀ, ಅದನ್ನು ಅಷ್ಟು ಇದಕ್ಕೆ ಹಾಕ್ಬಿಡ್ಬೇಕು ನೋಡಿರಿ ಗೋಧಿ ಹುಗ್ಗಿಗೆ. ನೋಡಿರಿ ಎಷ್ಟು ನೀಟಾಗಿ ಚೊರ್ರ್ ಅಂತೇಳಿ ಸೌಂಡ್ ಬರಕತ್ತೈತಿ. ನೀಟಾಗಿ ಗೋಧಿ ಹುಗ್ಗಿ ರೆಡಿ ಆಗೇ ಬಿಡ್ತು ನೋಡಿರಿ. ಈಗ ಹಾಲು ಹಾಕ್ಕೋಬೇಕ್ರಿ. ಗೋಧಿ ಹುಗ್ಗಿ ಮಾಡೋದಷ್ಟೇ ಅಲ್ರಿ, ಊಟ ಮಾಡೋದು ಒಂದು ಕಲೆ ಐತ್ರಿ. ಅದ್ರೊಳಗೆ ನಮ್ಮ ನಮ್ಮ ಊರವ್ರು ಆದಂಥ ಡಾಕ್ಟ್ರ್ ಶಂಭು ಬಳಿಗಾರರು ಗೋಧಿ ಹುಗ್ಗಿ ಮೇಲೆ ಒಂದು ಕಥೆನ ಬರೆದು ಬಿಟ್ಟಾರ್ರಿ. ಏನಪ್ಪ ಅದು ಅಂತಂದ್ರೆ ಗೋಧಿ ಹುಗ್ಗಿ ಗಂಗಯ್ಯ ಅಂಥೇಳಿ ಅವರು ಒಂದು ಸಂಕಲನನ ಮಾಡ್ಯಾರ ರೀ. ಗೋಧಿ ಹುಗ್ಗಿ ಗಂಗಯ್ಯ, ನುಚ್ಚಿನ ಮಲ್ಲಯ್ಯ ಮತ್ತು ತೊಗರಿ ತಿಪ್ಪ, ಹೀಗೆಲ್ಲ ಅವ್ರ ಕತೆಗಳು ನೋಡಿರಿ. ಅವು ಭಾರಿ ಅಂದ್ರೆ ಭಾರಿ ಐತಿ, ಚಲೋ ಚಲೋ ಕತೆ ಬರ್ದಾರೆ ರೀ ಅವರು. ನಮಗೆ ಅದ್ರಾಗ ಫೇವ್ರೇಟ್ ಅಂದ್ರೆ ಗೋಧಿ ಹುಗ್ಗಿ ಗಂಗಯ್ಯನವರು. ಗೋಧಿ ಹುಗ್ಗಿ ಗಂಗಯ್ಯನವ್ರು ಊಟ ಮಾಡೋದು ವರ್ಣಿಸ್ಯಾರ ರೀ ಅವರು. ಅವಾಗ ಅಡ್ಡುಣ್ಗಿ ಅಂತ ಬರ್ತಿದ್ದವು ರೀ. ಅಡ್ಡುಣ್ಗಿ ಅಡ್ಡುಣ್ಗಿ ಮೇಲೆ ಗಂಗಾಳ, ಗಂಗಾಳ ತುಂಬ ಗೋಧಿ ಹುಗ್ಗಿ, ಒಂದು ಗಿಂಡಿ ತುಪ್ಪ, ಒಂದು ಬಟ್ಲು ಹಾಲು ಹಾಕ್ಕೊಂಡು ಹೌಣಿಸಿ ಒಡೆದ್ರೆ ಸೊರ ಸೊರ ಅಂತೇಳಿ ಮೊಣ್ಕೈ ತನಕ ಬರ್ಬೇಕು ನೋಡಿರಿ ಗೋಧಿ ಹುಗ್ಗಿ. ಒಂದು ವಾರ ಆದರೂ ವಾಸನೆ ಹೋಗ್ಬಾರ್ದು, ಒಂದು ವಾರ ಆದರೂ ಅದ್ರದ್ದು ವಾಸನೆ ಹೋಗಿರ್ಬಾರ್ದು ನೋಡಿರಿ ಗೋಧಿ ಹುಗ್ಗಿದು ಅಂತೇಳಿ ಭಾಳ ಚಂದ ಅಂದ್ರೆ ಚಂದಾಗಿ ಅದು ಗೋಧಿ ಹುಗ್ಗಿ ವರ್ಣಿಸ್ಯಾರ ರೀ ಅವರು. ನೀವು ಒಮ್ಮೆ ಆ ಕತೆ ಸಿಕ್ಕರೆ ಕೇಳ್ರಲ್ಲ.